ಎಲ್ಲರಿಗೂ ನಮಸ್ತೆ. ಮಂಗಳವಾರದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಮಂಗಳವಾರದೊಂದಿಗೆ ನಾಳೆ ಬರಬಹುದಾದ ವೃದ್ಧಿ ಚಂದ್ರ ಕೃತಿಕಾ. ಮನೆಯಲ್ಲಿ ಈ ಒಂದು ಗಂಟೆ ಈ ಒಂದು ದೀಪವನ್ನು ಹಚ್ಚಿದರೆ ಏನು ಮುಟ್ಟಿದರೂ ಲಾಭ. ನಿಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಬಯಸಿದರೆ ಮಂಗಳವಾರ ಬರುವ ಕೃತಿಗೆಯ ಶುಭ ದಿನದಂದು ನಿಮ್ಮ ಮನೆಯಲ್ಲಿ ಈ ದೀಪವನ್ನು ಬೆಳಗಿಸಿ. ಈ ದೀಪದ ಮುಂದೆ ನೀವು ಎಷ್ಟೇ ಸಂಪತ್ತನ್ನು ಪ್ರಾರ್ಥಿಸಿದರೂ ಮುರುಗನ್ ನಿಮಗೆ ಸಮೃದ್ಧಿಯನ್ನು ದಯಪಾಲಿಸುತ್ತಾನೆ, ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಅಷ್ಟೇ ಅಲ್ಲ, ನಾಳೆ ಚತುರ್ಥಿ ಕೂಡ ಆಗಿದ್ದು ಇದು ಗಣೇಶನಿಗೆ ಶುಭವಾಗಿದೆ. ಈ ಅದ್ಭುತ ದಿನದಂದು ನಾವು ಮಾಡಬೇಕಾದ ಸರಳ ಪೂಜಾ ವಿಧಾನವನ್ನು ನೋಡೋಣ ಬನ್ನಿ. ವೃದ್ಧಿಚಂದ್ರ ಕೃತಿಕಾ ದೀಪ ಪರಿಹಾರ. ಮುರುಗನ್ ದೇವರಿಗೆ ಸೂಕ್ತವಾದ ವಸ್ತುವಿದ್ದರೆ ಅದು ಪವಿತ್ರ ಜಲ. ಪವಿತ್ರವಾದ ನೀರನ್ನು ತೆಗೆದುಕೊಂಡು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಿ ಮತ್ತು ಮುರುಗನ್ ವಿಗ್ರಹವನ್ನು ಹೂವುಗಳಿಂದ ಅಲಂಕರಿಸಿ. ನಂತರ ತಂಬೂರಿ ತಟ್ಟೆಯಲ್ಲಿ ಸ್ವಲ್ಪ ವಿಭೂತಿಯನ್ನು ಹರಡಿ, ಅಂದರೆ ಪೂಜಾ ತಟ್ಟೆಯಲ್ಲಿ ವಿಭೂತಿಯನ್ನು ಹರಡಿ ಅದರ ಮೇಲೆ ಮಣ್ಣಿನ ದೀಪ ಇಟ್ಟು ತುಪ್ಪ ಸುರಿದು ದೀಪ ಹಚ್ಚುವುದು ವಿಶೇಷವಾಗಿದೆ. ತುಪ್ಪ ಸುರಿದು ದೀಪ ಹಚ್ಚಲು ಸಾಧ್ಯವಾಗದವರು ಅಡಿಗೆ ಎಣ್ಣೆಯಲ್ಲಿ ಸುರಿಯಬಹುದು, ಏನೂ ತಪ್ಪಿಲ್ಲ. ಮುರುಗನ್ ದೇವರ ಮುಂದೆ ಕುಳಿತು ಈ ದೀಪವನ್ನು ನೋಡಿ ನಿಮ್ಮ ಕೋರಿಕೆಯನ್ನು ಮುರುಗನ್ ದೇವರಿಗೆ ತಿಳಿಸಿ. ಈ ಮಂತ್ರವನ್ನು ಪೂಜೆ ಮಾಡುವ ಸಮಯದಲ್ಲಿ ಪಠಿಸಿ. ಓಂ ಷಣ್ಮುಗಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. ಕರಗುವ ಹೃದಯದಿಂದ ಪ್ರಾರ್ಥಿಸಿ. ಕೊನೆಯದಾಗಿ ಕರ್ಪೂರದ ಆರತಿ ಮಾಡುವ ಮೂಲಕ ನಿಮ್ಮ ಆಸೆಯನ್ನು ಪೂರ್ಣಗೊಳಿಸಿ. ಮುರುಗನ್ ದೇವರಿಗೆ ಎರಡು ಬಾಳೆಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಸಾಕು. ಪೂಜೆ ಮಾಡುವುದು ಅಷ್ಟೇ. ಈ ಪೂಜೆ ಮುಗಿದ ನಂತರವೂ ನಿಮ್ಮ ಮನೆಯಲ್ಲಿ ದೀಪವು ಒಂದು ಗಂಟೆ ಉರಿಯಬೇಕು. ನಾಳೆ ಈ ಗಂಟೆಗೆ ನೀವು ಎಷ್ಟು ಗಂಟೆ ಪೂಜೆ ಮಾಡುತ್ತೀರಿ? ಮಂಗಳವಾರದಂದು ಮಂಗಳವಾರದ ಸಮಯದಲ್ಲಿ ಈ ಪೂಜೆಯನ್ನು ಮಾಡುವುದರಿಂದ ಅತ್ಯಂತ ಅದ್ಭುತವಾದ ಫಲಿತಾಂಶಗಳನ್ನು ದೊರೆಯುತ್ತವೆ.
ಮಂಗಳವಾರ ಬೆಳಗ್ಗೆ ಆರರಿಂದ ಏಳರವರೆಗೆ, ಮಧ್ಯಾಹ್ನ ಒಂದರಿಂದ ಎರಡರವರೆಗೆ ಮತ್ತು ಸಂಜೆ ಎಂಟರಿಂದ ಒಂಬತ್ತರವರೆಗೆ ಮಂಗಳವಾರದ ಸಮಯ. ನೀವು ಈ ಗಂಟೆಗಳಲ್ಲಿ ಯಾವುದಾದರೂ ಒಂದನ್ನು ಆರಿಸಿಕೊಂಡು ಈ ಪೂಜೆಯನ್ನು ಮಾಡಬಹುದು. ನೀವು ಅತ್ಯಂತ ಶಕ್ತಿಶಾಲಿ ಫಲಿತಾಂಶಗಳನ್ನು ಪಡೆಯಲು ಬಯಸಿದರೆ ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಆರರಿಂದ ಏಳರವರೆಗೆ ನಡುವೆ ಈ ದೀಪವನ್ನು ಬೆಳಗಿಸುವುದು ತುಂಬಾ ಒಳ್ಳೆಯದು. ದೀಪ ಆರಿದ ನಂತರ ವಿಭೂತಿಯನ್ನು ಒಂದು ದಿನ ಪೂಜಾ ಕೋಣೆಯಲ್ಲಿ ಇರಿಸಿ. ಮರುದಿನ ಈ ವಿಭೂತಿಯನ್ನು ಸಂಗ್ರಹಿಸಿ ಒಂದು ಪಾತ್ರೆಯಲ್ಲಿ ಇರಿಸಿ, ಅಂದರೆ ಒಂದು ಬಾಕ್ಸಿನಲ್ಲಿ ಇರಿಸಿ ಇರಿಸಿ. ಪ್ರತಿದಿನ ಷಣ್ಮುಗಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ ಈ ವಿಭೂತಿಯನ್ನು ನಿಮ್ಮ ಹಣೆಯ ಮೇಲೆ ಹಚ್ಚಿಕೊಳ್ಳಿ ಮತ್ತು ನಿಮ್ಮ ಕೆಲಸವನ್ನು ಮಾಡಿ. ನೀವು ಪ್ರಾರಂಭಿಸುವ ಮತ್ತು ಮಾಡುವ ಎಲ್ಲವೂ ಲಾಭದಾಯಕ, ಲಾಭದಾಯಕ, ಲಾಭದಾಯಕ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.